ಅಯ್ಯೋ ದೇವ್ರಿ, ಏನಪ್ಪ ನಿನ್ನ ಲೀಲೆ? ಯಾಕಪ್ಪ ನನ್ನ ಮಗಳನ್ನ ನನ್ನಿಂದ ದೂರ ಮಾಡ? ನನ್ನ ಸಕಲ ಐಶ್ವರ್ಯ ಎಲ್ಲ ಹೋದಾಗ್ಲೂ ನಾನು ತಲೆಗೆಡ್ಸ್ಕೊಂಡಿರ್ಲಿಲ್ಲ. ನನ್ನ ಪಾಲಿನ ಐಶ್ವರ್ಯನೇ ಹೋದ್ಮೇಲೆ ನಾನು ಯಾಕೆ ಬದುಕಿರ್ಬೇಕು? ಅಯ್ಯೋ ದೇವ್ರೇ, ನೀನು ನಿಜವಾದ ದೇವರೇ ಆಗಿದ್ರೆ ಬಾ, ಬಂದು ನನ್ನ ಮುಂದೆ ನಿಲ್ಲು. ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡು. ಇಲ್ಲ, ನೀನು ಬರಲ್ಲ. ಯಾಕೆಂದ್ರೆ ನೀನು ಕಲ್ಲು ಗುಡಿಯಲ್ಲಿ ಕೂತಿರುವ ಕಲ್ಲು ದೇವರು.
ಡ್ಯಾಡಿ,
ಜಯ, ನಾವು ಇನ್ನು ಎಷ್ಟೇ ಹತ್ರ ನಮ್ಮ ಮಗಳು ತಿರುಗಿ ಬರಲ್ಲ ಜಯ, ಬರಲ್ಲ. ನಮ್ಮ ನಮ್ಮ ಮಗಳ ಸಂಬಂಧ ಇಷ್ಟೇ ಇತ್ತು ಅಂತ ಕಾಣಿಸುತ್ತೆ. ಜಯ, ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ. ಹುಟ್ಟು ಸಾವಿನ ನಡುವೆ ಈ ಬದುಕಿನ ಹೋರಾಟ. ಬಾ ಜಯ, ಬಾ, ನಮ್ಮ ಮಗಳನ್ನ ನಮ್ಮ ಕೈಯಾರೆ ನಾವೇ ಶವ ಸಂಸ್ಕಾರ ಮಾಡೋಣ.
ಇಲ್ಲ, ನನ್ ಮಗಳಿಗೆ ಒಂದು ಚೂರು ನೋವಾದ್ರೂ ನನ್ನ ಪ್ರಾಣನೇ ಹೋದಾಗ ಆಗ್ತಿತ್ತು. ಹೇಗಿರ್ಬೇಕಾದ್ರೆ ನಾನೇ ನನ್ನ ಕೈಯಾರೆ ನನ್ನ ಮಗಳಿಗೆ ಯಾವ ರೀತಿ ಬೆಂಕಿ ಇಡ್ಲಿ? ಇಲ್ಲ ಇಲ್ಲ, ಇದು
ಹಠ ಮಾಡಬೇಡ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ ಕಣೆ. ನಿನ್ನ ಎತ್ತ ಕರುಳಿನ ಸಂಕಟ ಏನು ಅಂತ ನನಗೆ ಅರ್ಥ ಆಗ್ತಾ ಇದೆ. ಆದ್ರೆ ಏನ್ ಮಾಡೋದು, ಎತ್ತ ಮಗಳ ಶವ ಕಣ್ಣು ಮುಂದೆ ಇದ್ರೆ ದುಃಖ ಜಾಸ್ತಿ ಆಗುತ್ತೆ ಜಯ. ಬಾ ಜಯ, ಬಾರೆ.
ಇಲ್ಲ ರೀ, ಇಲ್ಲ, ದಯವಿಟ್ಟು ನನ್ನ ಕರಿಬೇಡಿ. ನಿಮ್ ತಮ್ಮ ಅಂತೀನಿ, ನನ್ನ ಮಗಳನ್ನ ಬೆಂಕಿಗೆ ಹಾಕ್ಬೇಡಿ ಅಂದ್ರೆ ಬೆಂಕಿಗೆ ಹಾಕ್.
ಮನಸ್ಸನ್ನ ಕಲ್ ಮಾಡ್ಕೋ ಜಯ. ಈ ಸಮಯದಲ್ಲಿ ನಾವು ಏನು ಮಾಡೋ ಪರಿಸ್ಥಿತಿದಲ್ಲಿ ದೇವರೇ, ಏನಪ್ಪ ನಿನ್ನ ವಿಚಿತ್ರ ಲೀಲೆ. ಒಂದು ಕಡೆ ನಾನು ಕೈ ಹಿಡಿದ ಹೆಂಡತಿ ಕುರುಡಿ, ಮತ್ತೊಂದು ಕಡೆ ನನ್ನ ಮುದ್ದಾದ ಮಗಳ ಸಾವು. ಯಾಕಪ್ಪ ಯಾಕಪ್ಪ ನನ್ನನ್ನ ಈ ರೀತಿ ಪರೀಕ್ಷೆ ಮಾಡ್ತಾ ಇದ್ದೀಯಾ? ಬಾಜಯ ಬಾಜಯ, ಇವಳನ್ನ ಶವ ಸಂಸ್ಕಾರ ಮಾಡಕ್ ಕರ್ಕೊಂಡು ಹೋಗೋಣ ಬಾ ಮಗಳೇ.
ವಿಧಿ ನಿನ್ನ ಆಟಕ್ಕೆ ನಾನಾದ ಆಟಿಕೆ, ಹೃದಯ ಏತಕ್ಕೆ ನಿನಗಿಲ್ಲ. ದೇವರಿಗೂ ನಾನು ಶಾಪ ಹಾಕಿರುವೆ ಅಷ್ಟು ಕೋಪ. ಹೋಗಬೇಡ ಚಿನ್ನ, ಒಂಟಿ ಮಾಡಿ ನನ್ನ ಕೂಗಿ ಕೂಗಿ ಕರೆಯುತ್ತಿರು, ಕಣ್ಣ ಹನಿಯ ದನಿ ಕೇಳದೆ.
ಅಯ್ಯೋ ಮಗಳೇ, ನಿನ್ನನ್ನ ಎತ್ತಿ ಹಾಡಿಸಿದ ಕೈಯಲ್ಲಿ ನಿನ್ನನ್ನ ರುದ್ರಭೂಮಿಗೆ ತಗೊಂಡು ಹೋಗೋಗಾಯ್ತು. ನನ್ನ ವಂಶದ ಜ್ಯೋತಿ ಹಾರೋಯ್ತು, ನನ್ನ ಬರಳಿನ ಬಳ್ಳಿ ಬಾಡಿ ಹೋಯ್ತು. ಅಯ್ಯೋ ಬಾಜಿ.
ಆ
ಸುಟ್ಟರೂ ಸುಡದಷ್ಟು ಸಿರಿಯಿದ್ದರೇನು, ಮತಿಗೆಟ್ಟ ಮಕ್ಕಳು ನೂರು ಜನವಿದ್ದರೇನು, ನಾಯಿಯ ಎದೆಯಲ್ಲಿ ಕಂಡುಗ ಹಾಲಿದ್ದರೇನು, ದೇವರ ನೈವೇದ್ಯಕ್ಕೆ ಆಗುವುದೇ?
ಸೆಂಟಿಮೆಂಟ್ ಈಗ
ನೀ ಏನೇ ಮಾಡು ಹೆದರುವೆ ನೀನು, ಬಾಳುವೆನು ನೋಡು, ಬದುಕುವೆನು ನೋಡು, ಬಾಳುವೆನು ನೋಡು, ಬದುಕುವೆನು ನೋಡು. ನೀ ಏನೇ ಮಾಡು ಹೆದರುವೆ ನೀನು, ಬಾಳುವೆನು ನೋಡು, ಬದುಕುವೆನು ನೋಡು, ಬಾಳುವೆನು ನೋಡು, ಬದುಕುವೆನು ನೋಡು.
ಯಾರ್ಗೆ?
ಸುಮಾರು ಜನ ಹತ್ಬಿಟ್ಟಿವಿ.
ಹೌದಾ?
ಹರಿಶ್ಚಂದ್ರ, ಹರಿಶ್ಚಂದ್ರ, ನಿನ್ನಂತೆ ನಾ ಸತ್ಯವನ್ನೇ ನುಡಿದು ಮೂಢನಾದೆ, ನ್ಯಾಯ ದೇವತೆಯ ಹಿಂಬಾಲಿಸು ಮಸನಕ್ಕೆಂದು ಬಂದೆ.
ನಿನ್ನಂತೆ ನಾ ಸತ್ಯವನ್ನೇ ನುಡಿದು ಮೂಢನಾದೆ, ನ್ಯಾಯದೇವಿಯ ಹಿಂಬಾಲಿಸುತ್ತ ಮಸಣಕ್ಕೆಂದು ಬಂದೆ. ಧರ್ಮ ದೇವತೆ ಎಲ್ಲಿರುವಳು ಈ ಲೋಕದಲ್ಲಿ ಗೊತ್ತೇ? ಗೊತ್ತೇ? ಇಲ್ಲೇ ಈ ಸುಡುಗಾಡಲ್ಲೇ. ಪರಮ ಪಾಪಿಯೋ ಪುಣ್ಯವಂತನು, ಎಲ್ಲ ಒಂದೇ ಇಲ್ಲಿ ರುದ್ರ ಭೂಮಿಯಲ್ಲಿ, ಎಲ್ಲ ಒಂದೇ ಇಲ್ಲಿ ರುದ್ರ ಭೂಮಿಯಲ್ಲಿ. ನೀ ಏನೇ ಮಾಡು ಹೆದರುವನೇನು, ಬಾಳುವೆನು ನೋಡು ಬದುಕುವೆನು ನೋಡು, ಬಾಳುವೆನು ನೋಡು ಬದುಕುವೆನು ನೋಡು.
ಸತ್ಯ ಹರಿಶ್ಚಂದ್ರ, ಸತ್ಯ ಸತ್ಯ ಎಂದು ಹೋರಾಡಿ ನೀನು ಕೂಡ ಸ್ಮಶಾನವಾಸಿಯಾದೆ. ಆದರೆ ವಿಧಿ ಲಿಖಿತವನ್ನು ಅಳಿಸಬಲ್ಲವರು ಯಾರೂ ಇಲ್ಲ.
ಬೆಳಕಾಯ್ತು, ಇದೇ ನಾಟಕಕ್ಕೆ ಹೋಗ್ಬೇಕು, ಮುಗಿಸಿ ಬೇಗ.
ನಾನು ಕೂಡ ಸ್ಮಶಾನಕ್ಕೆ ಬಂದೆ. ಹೇ ಮತಿಗೆಟ್ಟ ಮಾನವರೇ, ಗಂಡು ಮಕ್ಕಳನ್ನ ಪ್ರೀತಿಯಿಂದ ಸಾಕಬೇಡಿರಿ. ನನ್ನ ಮಾತನ್ನು ಮೀರಿ ನೀವು ಸಾಕಿದ್ದೆ ಆದರೆ ಈ ನರಕ ಯಾತನೆ ತಪ್ಪಿದ್ದಲ್ಲ, ತಪ್ಪಿದ್ದಲ್ಲ. ಹೇ ರಾಮಲಿಂಗಪ್ಪ, ನೋಡಿದ್ಯಾ ನಿನ್ನ ಈನ ಈ ದರಿದ್ರ ಸ್ಥಿತಿಯನ್ನ?
ಇನ್ನೇನ್ ಅನ್ಕೋಬಿಟ್ಟೆ? ಭಯ ಆಯ್ತಾ ಬೆಂಕಿ ನೋಡಿ? ಬೆಂಕಿ ನೋಡಿ ಭಯ ಆಯ್ತಾ?
ಅಂದು ನ್ಯಾಯಪೀಠದಲ್ಲಿ ಕುಳಿತು ಸಾವಿರಾರು ಜನಗಳ ಮಧ್ಯೆ ಹೇಳುತ್ತಿದ್ದಾರೆ ರಾಮಲಿಂಗಪ್ಪ,
ಸುಮ್ನೆ ಮನಸ್ತಾರ ಅಷ್ಟೇ ತಾನೇ ಅಂತವನು.
ಇಂದು ಸ್ಮಶಾನ ಕಾಯುವ ಕಾವಲುಗಾರ. ಅಂದು ನಾನು ಜೀವವಿದ್ದ ಜನಗಳಿಗೆ ಯಜಮಾನ, ಇಂದು ಈ ಸ್ಮಶಾನದಲ್ಲಿ ಈ ಎಣಗಳಿಗೆ ಯಜಮಾನ. ನಾನು ಅಂದು ಯಜಮಾನನೇ, ಇಂದು ಯಜಮಾನನೇ. ರಾತ್ರಿ ಎಲ್ಲ ಎಣಗಳನ್ನ ಒಂದಾದ್ಮೇಲೊಂದು ಸುಟ್ಟು ಸುಟ್ಟು ವಿಶ್ರಾಂತಿನೇ ಇಲ್ದಂಗಾಗಿದೆ.
ಆಗೋಯ್ತು.
ನಾನು ಇಲ್ಲೇ ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡ್ತೀನಿ.
ರಾಣಿ,
ಹೆತ್ತ ಕರುಳುಗಳಿಗೆ ಕೊಳೆ ಇಟ್ಟು ಹೊರಟೋದ್ಯ ಮಗಳೇ, ನಿನ್ನನ್ನ ಯಾವ ಕೈಯಿಂದ ಸಂಸ್ಕಾರ ಮಾಡ್ಲಮ್ಮ, ಯಾವ ಕೈಯಿಂದ ಸಂಸ್ಕಾರ?
ಒಂಬತ್ತು ತಿಂಗಳು ಹೊತ್ತು ಎತ್ತಿರೋ ಹೊಟ್ಟೆಗೆ ಬೆಂಕಿ ಹಚ್ಚಿ ಹೊರಟೋದ್ಯಾ ಕಂದ. ಜಗತ್ತಲ್ಲಿ ಎಲ್ಲ ಕಳ್ಕೊಂಡ್ರು ನೀನೇ ನಮ್ಗೆಲ್ಲ ಅಂತ ಅನ್ಕೊಂಡಿದ್ದು. ಇವತ್ತು ಈ ಪಾಪಿ ತಾಯಿ ನಿನ್ನನ್ನು ಕಳ್ಕೊಬಿಟ್ಲು ಮಗಳೇ.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಈ ಭೀಕರ ರುದ್ರಭೂಮಿಯಲ್ಲಿ ನಮ್ಮ ಸಂಕಟವನ್ನು ಕೇಳುವವರು ಯಾರು ಇಲ್ಲ. ಕಂದ, ಕಂದ, ಈ ನಿನ್ನ ಅಪ್ಪ ತಂದೆಯನ್ನ ಕ್ಷಮಿಸ್ಬಿಡಮ್ಮ. ಎತ್ತಿ ಮುದ್ದಾಡಬೇಕಾದ ಕೈಯಿಂದಲೇ ನಿನ್ನನ್ನ ಅಂತ್ಯ ಸಂಸ್ಕಾರ ಮಾಡುವಂತ ಪರಿಸ್ಥಿತಿ ನನ್ನ ಬಂತು. ಬಾಜಿ ಬಾಜಿ, ಮಗಳಿಗೆ ಅಂತ್ಯ ಸಂಸ್ಕಾರ ಮಾಡೋಣ
ಬೇಡ ರೀ, ಏನಂದ್ರೆ ಬೇಡಿ. ನನ್ನ ಮಗಳಿಗೆ ನನ್ನ ಕೈಯಾರೆ ಅಂತ್ಯ ಸಂಸ್ಕಾರ ಮಾಡೋ ನನ್ನ ಕೈಯಿಂದ ಸಾಧ್ಯ ಇಲ್ಲ ರೀ, ಸಾಧ್ಯ ಇಲ್ಲ.
ಜಯ. ಜಯ, ನಿನ್ನ ಸಂಕಟ ಏನು ಅಂತ ನನಗೆ ಗೊತ್ತು ಕಣೆ. ಮಗಳ ಶವ ಕಣ್ಮುಂದೆ ಇದ್ರೆ ನಮ್ಮ ಸಂಕಟ ಇನ್ನೂ ಹೆಚ್ಚಾಗುತ್ತೆ ಜಯ. ನಿನ್ನ ಹೃದಯವನ್ನ ಕಲ್ ಮಾಡಿಕೊಂಡು ಈ ಕಾರ್ಯಕ್ಕೆ ಅವಕಾಶ ಮಾಡಿಕೊಡು ಜಯ. ಬಾಜಯ.
ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು, ಸ್ವಾರ್ಥ ಪ್ರಪಂಚದಲ್ಲಿ ಆ ಸತ್ಯಕ್ಕೆ ಸಾವಿರೇನು, ಜಗದಾಟವೆಲ್ಲ ಇದೇನು, ವಿಶ್ವಾಸಕ್ಕಿಲ್ಲಿ ಸೋಲೇನು, ನಿಸ್ವಾರ್ಥಕ್ಕಿಲ್ಲಿ ಬೆಲೆಯೇನು.
ರಾಣಿ ಮಗಳೇ.
ಮಗಳೇ, ಈ ನಿನ್ನ ಪಾಪಿ ಬುದ್ಧಿಯನ್ನ ಕ್ಷಮಿಸ್ಬಿಡಪ್ಪ. ಜಯ
ಏಯ್, ನಿಲ್ಸಿ ಅಲ್ಲಿ. ಯಾರು ನೀವು? ಈ ಸ್ಮಶಾನದಲ್ಲಿ ಹೇಳ್ದ ಕೇಳ್ದೆ ಹೇಗ್ ಮಾಡ್ತಾ ಇದ್ದೀರಾ ಕಿಚಿತೆಯಲ್ಲಿ?
ಸ್ವಾಮಿ, ನಾವು ದಿಕ್ಕಿಲ್ಲದ ಪರದೇಶಿಗಳು. ಅಲ್ಲಿ ಸತ್ತು ಮನೆಗಿರುವವಳು ನನ್ನ ಮಗಳು ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದಾಳೆ. ದಯಮಾಡಿ ಅವಳ ಅಂತ್ಯ ಸಂಸ್ಕಾರಕ್ಕೆ ಅವಕಾಶ ಮಾಡಿಕೊಡಿ ಸ್ವಾಮಿ, ಅವಕಾಶ ಮಾಡಿಕೊಡಿ.
ಯಾರೋ ಬಡ ದಂಪತಿಗಳಿರ್ಬೇಕಂತ ಅನ್ಸುತ್ತೆ, ಒಬ್ಬಳೇ ಮಗಳಿರ್ಬೇಕೇನೋ. ನೋಡಪ್ಪ, ಇಲ್ಲಿ ನೀವು ಅಂತ್ಯ ಸಂಸ್ಕಾರ ಮಾಡ್ಬೇಕಾದ್ರೆ ಐನೂರು ರೂಪಾಯಿ ನೆಲ ತೆರಿಗೆ, ಒಂದು ಸೇರು ಅಕ್ಕಿ, ನೂರು ರೂಪಾಯಿ ಕಾಣಿಕೆ ಕೊಡಬೇಕು. ಆನಂತರ ಅಂತ್ಯಕ್ರಿಯೆ.
ಹಣ ನನ್ನ ಮಗಳ ಸಂಸ್ಕಾರ ಮಾಡೋದಕ್ಕೆ ನಾವೇ ಹಣ ಕೊಡ್ಬೇಕೆ ಸ್ವಾಮಿ?
ಹೌದಪ್ಪ, ಇದು ನಗರ ಪ್ರದೇಶ.
ಹಾ, ಆ ಹಣಕ್ಕೋಸ್ಕರನೇ ನಾವು ಎಣಗಳಾಗಿದ್ದೀವಿ ಸ್ವಾಮಿ, ಎಣಗಳಾಗಿ. ಹಣ ತರಲು ಹೋಗಿ ನನ್ನ ಮಗಳು ಎಣವಾಗಿ ಬಂದು ಸ್ವಾಮಿ. ನಾವು ನಮ್ಮ ಮಗಳ ಹೆಣವನ್ನು ತಂದಿದ್ದೇವೆ ಹೊರತು ಹಣ ತಂದಿಲ್ಲ ಸ್ವಾಮಿ, ಹಣ ತಂದಿಲ್ಲ
ಶಿವ ಶಿವ, ಯಾವ ತಂದೆ ತಾಯಿಗಳಿಗೂ ಈ ಕಷ್ಟ ಬರಬಾರದು ಶಿವ, ಬರಬಾರದು. ನೋಡಪ್ಪ, ಇದು ನಗರ ಪ್ರದೇಶ, ಸುಂಕ ಇಲ್ಲ ಅಂತಂದ್ರೆ ನಮ್ಗೆ ಹಣ ಸುಡುವ ಅಧಿಕಾರ ನನಗಿಲ್ಲಪ್ಪ.
ಸ್ವಾಮಿ. ದಯಮಾಡಿ ಈ ರೀತಿ ಮಾತನಾಡಬೇಡಿ ಸ್ವಾಮಿ. ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲು ಬೇಕಾದ್ರೂ ಬರ್ತೀನಿ ಸ್ವಾಮಿ. ಅವಕಾಶ ಮಾಡಿಕೊಡಿ, ಅವಕಾಶ ಮಾಡಿಕೊಡಿ.
ನೋಡಪ್ಪ, ನನಗ್ ಬರ್ಬೇಕಾದ ನೂರು ರೂಪಾಯಿ ತೆರಿಗೆ, ನೂರು ರೂಪಾಯಿ ಕಾಡಿಕೆ, ಒಂದು ಸೇರು ಅಕ್ಕಿ ಬೇಕಾದ್ರೆ ಬಿಡಬಲ್ಲೆ. ಆದ್ರೆ ಸರ್ಕಾರಕ್ಕೆ ಕಟ್ಟಬೇಕಾದ ಐನೂರು ರೂಪಾಯಿ ತೆರಿಗೆನ ನೀನು ಕೊಡ್ಲೇಬೇಕಪ್ಪ. ಇಲ್ಲ ಅಂದ್ರೆ ನೀವು ಹೆಣ ತಗೊಂಡು ಎಲ್ಲಾರು ಆಸ್ಪತ್ರೆಗಳಿಗೆ ದಾನ ಮಾಡ್ಬಿಡಿ.
ಜಯ, ನಮ್ಮ ಮಗಳ ಅಂತ್ಯ ಸಂಸ್ಕಾರ ಮಾಡುವ ಯೋಗ್ಯತೆಯು ನಮಗಿಲ್ಲ.
ಏನಂದ್ರೆ
ಈ ಪಾಪಿ ಜನ್ಮಕ್ಕೆ ಧಿಕ್ಕಾರವಿರಲಿ. ಬಾ ಜಯ, ಬಾ. ನಮ್ಮ ಮಗಳನ್ನ ಎಲ್ಲಾದ್ರೂ ಪಾಳು ಬಿದ್ದ ಗುಂಡಿಯಲ್ಲಿ ಮಲಗಿಸಿ ಮಣ್ಣು ಮುಚ್ಚಿಡೋಣ.
ಹಣ ಹಣ ಹಣ. ಅಯ್ಯೋ ಮಗಳೇ, ನಿನ್ನ ತಂದೆ ಏನಿಲ್ಲ ಅಂತ್ಯ ಸಂಸ್ಕಾರ ಮಾಡುವ ಯೋಗ್ಯತೆ ಇಲ್ಲ ಅಂತೇಳಿ ನಿನ್ನ ಅಂತ್ಯ ಸಂಸ್ಕಾರಕ್ಕಾಗುವಷ್ಟು ಹಣವನ್ನ ನೀನೇ ಸಂಪಾದನೆ ಮಾಡ್ಕೊಂಡ್ ಬಂದೆ. ಸ್ವಾಭಿಮಾನಿ ಸಿದ್ಧಿ ಮಗಳು ಮಗಳೇ ಸ್ವಾಮಿ. ಧರ್ಮಾತ್ಮ, ತಗೊಳ್ಳಿ ಹಣವನ್ನ, ನನ್ನ ಮಗಳ ಅಂತ್ಯ ಸಂಸ್ಕಾರಕ್ಕೆ ಅವಕಾಶ ಮಾಡಿಕೊಡಿ.
ನೀವು ಯಾರು, ಎಲ್ಲಿಂದ ಬಂದಿದ್ದೀರಿ, ನಿಮ್ಮ ವಿಳಾಸ ಹೇಳಪ್ಪ.
ನಮ್ಮ ವಿಳಾಸ ಸ್ವಾಮಿ, ನಾನು ಹುಟ್ಟಿದ್ದು ಒಂದೂರು, ಈಗ ಕಾಲಹರಣ ಮಾಡ್ತಾ ಇರೋದು ಇನ್ನೊಂದು. ನನ್ನ ಹೆಸರು ಜಗದೀಶ ಅಂತ. ಹೀಗೆ ನನ್ನ ಮಡದಿ ಜಯಶ್ರೀ, ಕಣ್ಣು ಕಾಣದ ಕುರುಡಿ, ಅಲ್ಲಿ ಸತ್ತು ಮಲಗಿರುವವಳು ನನ್ನ ಮಗಳು ರಾಣಿ ಸ್ವಾಮಿ, ರಾಣಿ.
ಅಯ್ಯೋ ಮಗಳೇ,
ಯಾಕೆ ಸ್ವಾಮಿ, ಯಾಕೆ ಸ್ವಾಮಿ ನನ್ನ ಮಗಳ ಶವವನ್ನು ಕಂಡು ಇಷ್ಟೊಂದು ರೋಧಿಸ್ತಾ ಇದ್ದೀರಿ? ನೀವು ಯಾರು ಸ್ವಾಮಿ? ಯಾಕೆ ಸ್ವಾಮಿ ಹೀಗಂತ ಇದ್ದೀರಾ?
ನಾನು ಯಾರು ಅಂತ ನಿಂಗೆ ಗೊತ್ತಾಗ್ಲಿಲ್ವ ಮತ್ತೆ? ನಾನು ಕಣೋ ನಿಮ್ಮ ಪಾಪಿ ತಂದೆ.
ಯಾಕೆ ಸ್ವಾಮಿ ನನ್ನ ಮಗಳ ಹೆಣವನ್ನು ಕಂಡು ನಿಮ್ಗೆ ಬುದ್ಧಿ ಭ್ರಮಣೆ ಆಯ್ತು? ಸಾವಿರಾರು ಜನಗಳ ಮಧ್ಯೆ ನ್ಯಾಯಪೀಠದಲ್ಲಿ ಕುಳಿತು ಯಾರು ಹೇಳುವ ನನ್ನ ತಂದೆ ರಾಮಲಿಂಗಪ್ಪ ಎಲ್ಲಿ? ಈ ಸ್ಮಶಾನದಲ್ಲಿ ಹೆಣಗಳನ್ನು ಸುತ್ತ ಸ್ಮಶಾನವಾಸಿಯಾದ ನೀವೆಲ್ಲಿ? ನೀವು ನನ್ನ ತಂದೆ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಸುಳ್ಳು ಹೇಳ್ತೀರಾ? ಯಾಕೆ ಸುಳ್ಳು ಹೇಳ್ತೀರಾ ಸ್ವಾಮಿ?
ಹೌದು ಮಗನೇ, ಏನು ತಪ್ಪು ಮಾಡದ ನಿನ್ನನ್ನು ಮನೆಯಿಂದ ನಿರ್ದಾಕ್ಷಿಣ್ಯವಾಗಿ ಹೊರಹಾಕಿದ ಆ ನಿನ್ನ ಪಾಪಿ ತಂದೆ ರಾಮಲಿಂಗಪ್ಪ ಕಣೋ, ರಾಮಲಿಂಗಪ್ಪ. ಜಗದೀಶ, ನಾನು ಕಣೋ ನಿನ್ ತಂದೆ.
ಅಪ್ಪ, ಅಪ್ಪಾಜಿ,
ಜಗದೀಶ ಮಗನೇ, ಏಕೋ ಹಿಂಗಾಗೋಗಿದ್ಯಾ? ನಿನ್ನ ಗುರ್ತು ಹಿಡಿಯಕ್ಕಾಗ್ತಾ ಇಲ್ವಲ್ಲೋ?
ಅಪ್ಪ, ನನ್ನ ಕಥೆ ಹಾಗಿರ್ಲಪ್ಪ, ನಿನ್ನ ಪರಿಸ್ಥಿತಿ ಹೇಳಪ್ಪ. ನಿನ್ನ ನಾನು ಈ ರೀತಿ ನನ್ನ ಕೈಯಿಂದ ನೋಡಕ್ಕಾಗ್ತಿಲ್ಲಪ್ಪ. ಅಪ್ಪ, ನಿನಗೋಸ್ಕರ ನನ್ನ ಸಕಲ ಆಸ್ತಿಯನ್ನೆಲ್ಲ ಬಿಟ್ಟು ಬಂದಲ್ಲಪ್ಪ, ಬಿಟ್ಟು ಬಂದ. ನೀವೇನಪ್ಪ ಈ ಪರಿಸ್ಥಿತಿನಲ್ಲಿ?
ಬಾಬಾ, ನೀವ ಬಾಬಾ? ಅಯ್ಯಯ್ಯೋ, ನೀವು ಅಂದ್ರೇನು, ಸ್ಮಶಾನ ಕಾಯ್ದಂದ್ರೇನು? ಯಾಕ್ ಬಾಬಾ, ಯಾಕ್ ಬಾಬಾ ಇಲ್ಲಿದ್ದೀರಾ?
ಚಾಡಿ ಮಾತನ್ನು ಕೇಳಿ ಮನೆಯಿಂದ ಹೊರಹಾಕಿದ್ದಕ್ಕೆ ಆ ಭಗವಂತ ಕೊಟ್ಟಿರುವ ಶಿಕ್ಷೆ ಅಮ್ಮ ಇದು.
ಅಪ್ಪಾಜಿ, ಅಪ್ಪಾಜಿ, ನಿಮ್ಮ ಮೊಮ್ಮಗಳು ಹೇಗೆ ಸತ್ತು ಮಲಗಿದ್ದಾಳೆ ನೋಡಿ ಅಪ್ಪಾಜಿ.
ಅಯ್ಯೋ ಕಂದ ಮೊಮ್ಮಗಳೇ, ಸಾವಿಗೆ ನಾನು ಕಾರಣ ಆಗೋದ್ನಲ್ಲಮ್ಮ. ಸಾಧ್ಯವಾದರೆ ಈ ಪಾಪಿ ತಾತನ ಕ್ಷಮಿಸ್ಬಿಡಮ್ಮ. ಜಗದೀಶ, ನಿನ್ ಮಗಳು ಸತ್ತಿಲ್ಲ ಕಣೋ, ಸತ್ತಿಲ್ಲ. ತಂದೆ ಮಗನ ಒಂದು ಮಾಡಿ ಅವಳು ಸತ್ತಿಲ್ಲ. ಜಗದೀಶ, ಬಾರೋ ಬಾರೋ, ಶವ ಸಂಸ್ಕಾರ ಮಾಡೋಣ ಬಾರೋ.
ಮಹಾಲಿಂಗಪ್ಪ ನನ್ನ ಕೈಯಾರೆ ಕೊಡಪ್ಪ ಸಂಸ್ಕಾರ.
ನನ್ನಿಂದ ಆಗೋಲ್ಲಪ್ಪ, ನನ್ನಿಂದ ಈ ಕಾರ್ಯ ಆಗೋಲ್ಲ. ಜಯಶ್ರೀ, ಬಾಮ್ಮ ಬಾಮ್ಮ, ಮೊಮ್ಮಗಳ ಅಂತ್ಯ ಸಂಸ್ಕಾರ ಮಾಡೋಣ.
ಇಲ್ಲ ಬಾವ, ಇಲ್ಲ. ನನ್ನ ಕೈಯಾರೆ ನನ್ನ ಮಗಳಿಗೆ ಬೆಂಕಿ ಹಚ್ಚಕ್ಕೆ ನನ್ನ ಕೈಯಿಂದ ಸಾಧ್ಯ ಇಲ್ಲ ಬಾವ.
ಹಾಗನ್ಬೇಡಮ್ಮ, ಹಾಗನ್ಬೇಡ, ಹಠ ಮಾಡಬೇಡಿ, ಕಲ್ಲುಂದೇ ಮಾಡಿಕೊಂಡು ಬಾರಮ್ಮ. ಅಂತ್ಯ ಸಂಸ್ಕಾರ ಮಾಡೋಣ. ಸತ್ತವನ್ನ ಜಾಸ್ತಿ ಹೊತ್ತು ಕಾಯಿಸ್ಬಾರ್ದಮ್ಮ, ಕಾಯಿಸ್ಬಾರ್ದು. ಅವ್ರಿಗೆ ಅಂತ್ಯ ಸಂಸ್ಕಾರ ಮಾಡ್ಲೇಬೇಕಮ್ಮ.
ಕಥೆ ಮುಗೀತೆ, ಆರಂಭದ ಮುನ್ನ ಲತೆ ಬಾಡಿ ಹೋಯಿತೆ, ಹೂವಾಗುವ ಮುನ್ನ. ಎಲ್ಲಿಗೆ ಪಯಣ, ಯಾವುದು?